ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ ಅನುಶ್ರೀ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅನುಶ್ರೀ ಹೆಬ್ಬಾರ್. ಇವತ್ತಿನ ವಿಡಿಯೋನ ಮೈಸೂರಿನ ಮೃಗಾಲಯದಲ್ಲಿ ಪ್ರಾಣಿ ಪಕ್ಷಿಗಳ ಚಿಲಿಪಿಲಿಯೊಂದಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಮೃಗಾಲಯ ತುಂಬಾನೇ ಹಳೆದು. ಇದನ್ನ 1892ರಲ್ಲಿ ಮೈಸೂರಿನ ಒಡೆಯರಾದ ಶ್ರೀ ಚಾಮರಾಜೇಂದ್ರ ಒಡೆಯರವರು ಸ್ಥಾಪನೆ ಮಾಡಿದ್ರು. ಹಾಗಾದ್ರೆ ಇನ್ಯಾಕ್ ತಡ, ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಒಡೆಯರ್ ಕಾಲದಲ್ಲಿ ಈ ಮೃಗಾಲಯ 10 ಎಕರೆ ಇತ್ತು. ಆದ್ರೆ ಇವಾಗ ಎಷ್ಟು ವಿಸ್ತೀರ್ಣ ಇದೆ ಅಂತ ಕೇಳಿದ್ರೆ ಎಲ್ಲರೂ ಶಾಕ್ ಆಗ್ತೀರಾ. ಯಾಕಂದ್ರೆ ಆವಾಗಿನ ವಿಸ್ತೀರ್ಣಕ್ಕಿಂತ 10 ಪಟ್ಟು ಜಾಸ್ತಿ ಆಗಿದೆ. ಇವಾಗಿನ ವಿಸ್ತೀರ್ಣ ಎಷ್ಟು ಅಂದ್ರೆ 157 ಎಕರೆ. ಇಲ್ಲಿ 150ಕ್ಕೂ ಹೆಚ್ಚು ಬೇರೆ ಬೇರೆ ತಳಿಯ ಪ್ರಾಣಿ ಪಕ್ಷಿಗಳಿದಾವೆ. ಹಾಗೆ ಇಲ್ಲಿನ ಒಟ್ಟು ಪ್ರಾಣಿಗಳ ಸಂಖ್ಯೆ 1320. ಪ್ರಾಣಿಗಳು ಚೆನ್ನಾಗಿರ್ಬೇಕು, ಚೆನ್ನಾಗಿ ಬೆಳಿಬೇಕು ಅಂತ ಅಂದ್ರೆ ಅವುಗಳಿಗೆ ಸರಿಯಾದ ಆರೈಕೆ, ಟೈಮಿಗೆ ಸರಿಯಾದ ಆಹಾರ, ಹಾಗೆ ತುಂಬಾನೇ ಸ್ಪೇಷಿಯಸ್, ತುಂಬಾನೇ ವಿಶಾಲವಾದ ಜಾಗ ಬೇಕಾಗತ್ತೆ. ಇಲ್ಲಿ ಪ್ರತಿಯೊಂದು ಪ್ರಾಣಿ ಹತ್ರನೂ ತುಂಬಾನೇ ದೊಡ್ಡದಾದ ಜಾಗ ಇಟ್ಟಿದ್ದಾರೆ. ಇಲ್ಲಿನ ಪ್ರಾಣಿಗಳಿಗೆ ತಾವು ಪಂಜರದೊಳಗೆ ಬದುಕ್ತಾ ಇದೀವೇನೋ ಅನ್ನೋ ಭಾವನೆ ಬರ್ದೇ ಇರೋ ರೀತಿಯಲ್ಲಿ ನೈಸರ್ಗಿಕವಾದ ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ದಾರೆ. ಉದಾಹರಣೆಗೆ ಈ ಕಲ್ಬಂಡೆ. ಸಿಂಹಕ್ಕೆ ಯಾವಾಗಲೂ ಸಿಂಹಾಸನನೇ ಬೇಕು. ರಾಜನ್ ಥರ ಸಿಂಹಾಸನದ ಮೇಲೆ ಕುತ್ಕೊಂಡು ಸುತ್ತಮುತ್ತಲು ನೋಡುತ್ತೆ. ಇಲ್ಲಿ ಈ ಕಲ್ಬಂಡೆನೇ ಇದಕ್ಕೆ ಸಿಂಹಾಸನ. ಆನೆಗಳಿಗೆ ನೀರಲ್ಲಿ ಆಡೋದು ಅಂದ್ರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಇಲ್ಲಿ ಒಂದು ಚಿಕ್ಕದಾದ ಕೆರೆ ಕೂಡ ಇಟ್ಟಿದ್ದಾರೆ. ಈ ಝೂ ಅಲ್ಲಿ ನೀವು ಅತಿ ಚಿಕ್ಕ ಪ್ರಾಣಿಯಿಂದ ಹಿಡಿದು ಅತಿ ದೊಡ್ಡ ಪ್ರಾಣಿ ತನಕನೂ ನೋಡ್ಬೋದು. ಜಿರಾಫೆ, ಇದು ವಿಶ್ವದ ಅತಿ ಎತ್ತರವಾದ ಪ್ರಾಣಿ. ಇದು 18 ಅಡಿಗಿಂತನೂ ಎತ್ತರ ಬೆಳೆಯುತ್ತೆ. ಹಾಗೆ ಇದು 2000 ಕೆಜಿಯಷ್ಟು ತೂಕನೂ ಇರುತ್ತೆ. ಹಾಗೆ ಈ ಮೃಗಾಲಯದಲ್ಲಿ ಅತಿ ಹೆಚ್ಚು ತೂಕವುಳ್ಳ ಪ್ರಾಣಿ ಅಂದ್ರೆ ರ್ಯಾಂಬೋ, 4 ಟನ್ ತೂಕ ಇರೋ ಆಫ್ರಿಕಾದ ಆನೆ. ಹಾಗೆ ಈ ಝೂ ಅಲ್ಲಿರೋ ಅತಿ ಚಿಕ್ಕ ಪ್ರಾಣಿ ಅಂದ್ರೆ ಕೂರ, ಕೇವಲ 13 ಇಂಚ್ ಎತ್ತರ, ಹಾಗೆ 3 ಕೆಜಿ ತೂಕ.
ಈ ಪ್ರಾಣಿಗಳಿಗೆ ಗಾಡಿ ತುಂಬ ಆಹಾರ ಬರುತ್ತೆ. 300 kg ಮಾಂಸ, 400 kg ಹಣ್ಣು ತರಕಾರಿ, 750 kg ಕಾಳು, ಧಾನ್ಯ ಮತ್ತು ಹೊಟ್ಟು, ಹಾಗೆ 6000 kg ಹುಲ್ಲು. ಇವಿಷ್ಟು ಕ್ವಾಂಟಿಟಿ ಅಲ್ಲಿನ ಪ್ರಾಣಿ ಪಕ್ಷಿಗಳಿಗೆ ಪ್ರತಿದಿನ ಬೇಕಾಗುತ್ತೆ. ಈ ಮೃಗಾಲಯದ ಇನ್ನೊಂದು ಆಕರ್ಷಣೆ ಅಂತ ಅಂದರೆ ಕಾರಂಜಿ ಲೇಕ್ ಮತ್ತು ಕಪ್ಪು ಹಂಸಗಳು. ಇದು ವಿಶ್ವದಲ್ಲೇ ಅತಿ ದೊಡ್ಡದಾದ ಕಾಡುದನ. 6 ಅಡಿ ಎತ್ತರ ಇದ್ದು 1 ಟನ್ನಷ್ಟು ತೂಕ ಇರುತ್ತೆ. ಮೃಗಾಲಯಕ್ಕೆ ಮಧ್ಯಾಹ್ನ ಬರೋದಕ್ಕಿಂತ ಬೆಳಿಗ್ಗೆ ಅಥವಾ ಈವ್ನಿಂಗ್ ಟೈಮಲ್ಲಿ ಬಂದರೆ ತುಂಬ ಒಳ್ಳೆಯದು. ಮಧ್ಯಾಹ್ನದ ಟೈಮು ಅಂದರೆ ಈ ಎಲ್ಲ ಪ್ರಾಣಿಗಳು ವಿಶ್ರಾಂತಿ ತೆಗೆದುಕೊಳ್ಳೋ ಸಮಯ. ಅದೇ ನೀವು ಬೆಳಿಗ್ಗೆ ಅಥವಾ ಈವ್ನಿಂಗ್ ಬಂದರೆ ಈ ಪ್ರಾಣಿಗಳ ಚೇಷ್ಟೆ ತುಂಟಾಟವನ್ನು ನೋಡ್ಬೋದು. ಹಾಗೆ ನಮ್ಮ ಕರಡಿ ಅಂತೂ ಸಿಕ್ಕಾಪಟ್ಟೆ ಆಕ್ಟಿವ್, ಯಾವತ್ತೂ ಸುಮ್ಮನೆ ಕುತ್ಕೊಳ್ಳೋದೇ ಇಲ್ಲ. ತನಗೆ ಬೇಜಾರಾದಾಗೆಲ್ಲ ತನ್ನ ಸಂಗಾತಿ ಜೊತೆ ಕುಸ್ತಿ ಮಾಡುತ್ತೆ. ಇದೆಲ್ಲ ಚೇಷ್ಟೆಗಳನ್ನು ನೀವು ಬೆಳಿಗ್ಗೆ ಅಥವಾ ಈವ್ನಿಂಗ್ ಟೈಮಲ್ಲಿ ಬಂದರೆ ನೋಡ್ಬೋದು. ಇಲ್ಲಿನ ಪ್ರಾಣಿಗಳು ಅವುಗಳ ಕೇರ್ ಟೇಕರ್ ಜೊತೆ ಒಂದು ಕ್ಲೋಸ್ ರಿಲೇಶನ್ಶಿಪ್ ಇಟ್ಕೊಂಡಿರ್ತವೆ. ಅವರು ಮಾತ್ರ ಅವುಗಳ ಹತ್ರ ಹೋಗ್ಬೋದು. ಹಾಗಂತ ನಾವ್ಯಾರು ಅವ್ರ ಹತ್ರ ಹೋಗೋ ಹಾಗಿಲ್ಲ. ನಾವು ಆದಷ್ಟು ದೂರದಿಂದಲೇ ನಿಂತು ಅವುಗಳನ್ನು ನೋಡಿ ಖುಷಿ ಪಡಬೇಕು. ಹೊರಗಿನವರಾಗಿ ಹೋಗೋ ನಾವು ಅಲ್ಲಿನ ಪ್ರಾಣಿಗಳಿಗೆ ಆಹಾರ ತಿಂಡಿಗಳನ್ನು ಕೊಡಬಾರ್ದು. ಇದು ಆ ಪ್ರಾಣಿಗಳ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ನಿಮಗೆ ಆಸಕ್ತಿ ಇದ್ದಲ್ಲಿ ಅಲ್ಲಿನ ಪ್ರಾಣಿಗಳನ್ನು ದತ್ತು ಪಡಿಬೋದು. ಹೀಗೆ ದತ್ತು ಪಡೆಯುವ ಮೂಲಕ ಅವುಗಳ ಆರೈಕೆಯ ವೆಚ್ಚಗಳನ್ನು ಭರಿಸ್ಬೋದು. ಇದರಿಂದ ಕೆಲವೊಂದಿಷ್ಟು ವಿಶೇಷ ಸೌಲಭ್ಯಗಳನ್ನು ನೀವು ಪಡಿಬೋದು. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋನ ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching. Bye.